ಹಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ಇವತ್ತಿನ ನನ್ನ ವ್ಲಾಗ್ ಏನಂದರೆ, ಇವತ್ತು ನನ್ನ ಹಸ್ಬೆಂಡ್ ರಾಕೇಶ್ ಅವ್ರ ಮಾವನ ಮನೇಲಿ ಹೊಸಳ್ಳಿ ಅಮ್ಮನವ್ರನ್ನ ಕರೆಸಿದ್ರು. ನಾವು ಬೆಳಗ್ಗೆನೇ ಎದ್ದು ಹೋದ್ವಿ ಅವ್ರ ಮನೆಗೆ. ದೇವ್ರು ಸಂಜೆ 5 ಗಂಟೆ ಅಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಿದರು. ಸೊ ದೇವ್ರನ್ನ ಕರ್ಕೊಬರೋ ಅಷ್ಟೊತ್ತಿಗೆ ಮನೇಲಿ ಎಲ್ಲ ಸಿದ್ಧತೆನ ಮಾಡ್ಕೊಳ್ತಾ ಇದ್ದರು. ರಿಲೇಟಿವ್ಸ್ ಎಲ್ಲ ಸೇರಿದ್ರು. ನೀವೇ ನೋಡ್ಬೋದು ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಅಂತ. ಒಂದು ರೀತಿ ಹಬ್ಬದ ವಾತಾವರಣನೇ ಅಂತಲೇ ಹೇಳ್ಬೋದು. ಸುನೀತತ್ತೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
ಓ ದೇವ್ರೇ, ವಿಡಿಯೋ ನಾನ್ ಡ್ರೆಸ್ ಹಾಕೊಂಡಿದ್ರ ಮಾಡ್ಬೋದಾಗಿ.
ಏಕೆ? ಒಳಗಡೆ ಬಾ, ಒಳಗಡೆ ಹೋಗೋಣ ಬಾ. ಈ ಅಮ್ಮನವ್ರದ್ದು ಒಂದು ವಿಶೇಷತೆ ಏನಂದರೆ, ಆ ದೇವ್ರಾಗೇ ಈಗ ನಾವೇನಾದರೂ ನಾವಾಗೇ ದೇವ್ರನ್ನ ಮನೆಗೆ ಕರೆಸ್ಕೋಬೇಕು ಅಂದರೆ ವರ್ಷಾನುಗಟ್ಲೆಯಿಂದ ಕಾಯ್ದು ಅದು ಅಲ್ಲಿ ಬರ್ಸಿ ಕರ್ಸ್ಕೋಬೇಕಾಗತ್ತೆ. ದೇವರಾಗೆ ಒಂದು ಊರಿಗೆ ಬರ್ತೀನಿ ಅಂತ ಹೇಳಿರತ್ತೆ. ಸೊ ಆವಾಗ ಎಲ್ಲ ಮನೆಯಲ್ಲೂ, ಆ ಊರಿನ ಎಲ್ಲ ಮನೆಯವರು ಒಂದೊಂದು ದಿನ ಕರ್ಸ್ಕೊತಾರೆ. ಒಂದಿನ ಉಳಿಯತ್ತೆ ದೇವರಲ್ಲೇ ಅವ್ರ ಮನೆಯಲ್ಲಿ. ಹಾಗಾಗಿ ಯಾರೂ ಬೇಡ ಅಂತ ಹೇಳಲ್ಲ. ದೇವ್ರು ಬರೋ ಟೈಮಲ್ಲಿ ಎಲ್ರೂ ಬರಲಿ ಮನೆಗೆ ಅಂತ ಹೇಳ್ತಾರೆ. ಯಾಕೆ ಅಮ್ಮ ಹಾಗೇ ಬರ್ತೀನಿ ಅಂತ ಅಪ್ಪಣೆ ಕೊಟ್ಟು ಊರಿಗೆ ಬರಬೇಕಾದ್ರೆ ಯಾರೂ ಬಿಡಲ್ಲ. ಸೊ ಎಲ್ಲರೂ ಕರ್ಸ್ಕೊತಾರೆ. ನೀವೇ ನೋಡ್ಬೋದು, ರಂಗೋಲಿ ಎಲ್ಲ ಹಾಕ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಸೂಕ್ಷ್ಮ ಅವ್ರ ಮಮ್ಮಿ ನನ್ನ ಜೊತೆ ವೀಡಿಯೋಸ್ ಮಾಡ್ತಾಯಿದ್ಲು ಫಸ್ಟು, ಸೂಕ್ಷ್ಮ ಅಂತ ಅವ್ರ ಮಮ್ಮಿ ರಂಗೋಲಿ ಹಾಕ್ತಾಯಿದ್ರು. ನಾವು ಸ್ವಲ್ಪ ಹೋಗಿ ಕಲರಿಂಗ್ ಎಲ್ಲ ಮಾಡಿದ್ವಿ.
ಸೊ ನಾನೇನು ಹೇಳೋಕ್ಕಾಗಲ್ಲ.
ದೇವ್ರನ್ನೆಲ್ಲ ಕುಣ್ಸಾದ್ಮೇಲೆ ಒಳಗಡೆ ಕರ್ಕೊಂಡು ಹೋಗಿ ಕೂರಿಸ್ತಾರೆ. ಇದು ಇವತ್ತು ಬಂದರೆ ನಾಳೆ ಸಂಜೆ, ಅಂದರೆ ಇವತ್ತು ಸಂಜೆ ಮನೆಗೆ ಕರ್ಕೊಬಂದರೆ ನಾಳೆ ಸಂಜೆ ಇನ್ನೊಬ್ರು ಮನೆಗೆ ಹೋಗುತ್ತೆ. ನೀವೇ ನೋಡ್ಬೋದು ದೇವ್ರು ಎಷ್ಟು ಚಂದ ಕಾಣ್ತಿದೆ ಅಂತ. ನೆಕ್ಸ್ಟ್ ಹೊರಡುವಾಗ ಅಂದರೆ ಶಾಸ್ತ್ರ ಕೇಳೋರು ಇರ್ತಾರೆ. ಶಾಸ್ತ್ರ ಅಂದರೆ ಈಗ ಏನಾದರೂ ಮದುವೆದಾಗಲಿ, ಏನಾದರೂ ತೊಂದರೆಗಳಾಗಲಿ, ಆ ಥರ ಅಂದರೆ ಪ್ರಸಾದ ಕೇಳ್ತಾರೆ, ಅದು ಕೂಡ ಆಗುತ್ತೆ. ಇನ್ನು ನಮ್ಮ ಫೇವ್ರೆಟ್ ಪಾರ್ಟ್ ಊಟಕ್ಕೆ ಬಂದರೆ ಒಳ್ಳೆ ನಾನ್ ವೆಜ್ ಊಟ ಇರುತ್ತೆ ಅವತ್ತು. ಫಸ್ಟ್ ಡೇ ನಾನ್ ವೆಜ್ ಇರುತ್ತೆ, ಸೆಕೆಂಡ್ ಡೇ ವೆಜ್ ಮಾಡಿರ್ತಾರೆ. ನಾನ್ ವೆಜ್ ಊಟ ನೀವೇ ನೋಡ್ತಿರ್ಬೋದು ಏನು ಯಮ್ಮಾಗಿ ಕಾಣ್ತಾ ಇದೆ ಅಂತ. ಒಳ್ಳೆ ಮಟನ್ ಚಿಕನ್ ಎಲ್ಲ ಇತ್ತು. ಇದು ಆ್ಯಕ್ಚುಲಿ SGE food catering ಹೊಸಳ್ಳಿಯವ್ರು ಮಾಡಿದ್ದು. ಅವ್ರ ಹೆಸರು ವೆಂಕಟೇಶ್ ಅಂತ. ಸಖತ್ತಾಗಿ ಅಡುಗೆ ಮಾಡಿದರು. ನೀವು ಯಾರಾದರೂ ಇಲ್ಲಿ ಸುತ್ತಮುತ್ತದವರಾಗಿದ್ದರೆ ದಯವಿಟ್ಟು ಇವ್ರಿಗೆ ಆರ್ಡರ್ ಕೊಡಿ, ಸಖತ್ತಾಗಿ ಮಾಡಿಕೊಡ್ತಾರೆ. ಓಕೆ, ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then keep watching my channel. Bye.